ಗದಗ ಆಜಾದಿ ಕಾ ಅಮೃತ ಮಹೋತ್ಸವದ ಅಂಗವಾಗಿ ಗದಗ ಜಿಲ್ಲೆಯಲ್ಲಿ ಹರ್ ಘರ್ ತಿರಂಗಾ ಅಭಿಯಾನ ಪ್ರಯುಕ್ತ ವಾಕಥಾನ್ ಕಾರ್ಯಕ್ರಮವನ್ನ ಕೆಎಚ್ ಪಾಟೀಲ್ ಜಿಲ್ಲಾ ಕ್ರೀಡಾಂಗಣದಲ್ಲಿ ಸಚಿವ ಎಚ್ ಕೆ ಪಾಟೀಲ್ ಚಾಲನೆ ನೀಡಿದ್ರು. ಜಿಲ್ಲಾ ಕ್ರೀಡಾಂಗಣದಿಂದ ನಗರದ ಪ್ರಮುಖ ರಸ್ತೆಯಲ್ಲಿ ಸಂಚರಿಸಿ ಮಹಾತ್ಮ ಗಾಂಧಿ ವೃತ್ತವರೆಗೆ ಹರ್ ಘರ್ ತಿರಂಗಾ ಯಾತ್ರೆ ನಡೆಸಲಾಯಿತು. ಗಾಂಧಿ ಸರ್ಕಲ್ದಲ್ಲಿ ಸಂವಿಧಾನ ಪೀಠಿಕೆಯನ್ನು ಪಠಿಸುವುದರೊಂದಿಗೆ ತಿರಂಗಾ ಅಭಿಯಾನವು ಮುಕ್ತಾಯಗೊಳಿಸಿದ್ರು. ಈ ಕಾರ್ಯಕ್ರಮದಲ್ಲಿ ಸಚಿವ ಎಚ್ ಕೆ ಪಾಟೀಲ್, ಜಿಲ್ಲಾಧಿಕಾರಿ ಗೋವಿಂದರೆಡ್ಡಿ, ಎಸ್ಪಿ ಬಿಎಸ್ ನೇಮಗೌಡ, ಜಿಪಂ ಸಿಇಒ ಭರತ್ ಸೇರಿದಂತೆ ನೂರಾರು ವಿದ್ಯಾರ್ಥಿಗಳು ಭಾಗಿಯಾಗಿದ್ದರು.
ಧ್ವಜಕ್ಕೆ ನಾವು ನೀಡಬೇಕಾಗಿರ್ತಕ್ಕಂಥ ಗೌರವ, ಇವು ಎಲ್ಲವುಗಳ ಬಗ್ಗೆ ಜಾಗೃತಿ ಮೂಡಿಸ್ತಕ್ಕಂಥ ಈ ಒಂದು ಯಾತ್ರೆಗೆ, ಈ ನಡೆಗೆ, ಈ ಸಂದರ್ಭದಲ್ಲಿ ನಾವೆಲ್ಲ ಇಲ್ಲಿ ಸೇರಿದ್ದೇವೆ.
ರಾಷ್ಟ್ರಭಕ್ತಿ ಪ್ರದರ್ಶನದ ಜೊತೆಗೆ ನಮ್ಮ ಐಕ್ಯತೆ, ಒಗ್ಗಟ್ಟು, ಭ್ರಾತೃತ್ವ ಭಾವನೆಯನ್ನು ಬಿತ್ತೋದೇ ಈ ಕಾರ್ಯಕ್ರಮದ ಮುಖ್ಯ ಉದ್ದೇಶ. ರಾಷ್ಟ್ರಪಿತ ಮಹಾತ್ಮ ಗಾಂಧೀಜಿಯವರು ರಾಷ್ಟ್ರಧ್ವಜ, ರಾಷ್ಟ್ರಗೀತೆ ಇವುಗಳಿಗೆ ಗೌರವಿಸುವುದು ನಮ್ಮೆಲ್ಲರ ಆದ್ಯ ಕರ್ತವ್ಯ. ರಾಷ್ಟ್ರಪಿತ, ರಾಷ್ಟ್ರಧ್ವಜ, ರಾಷ್ಟ್ರಗೀತೆ ಇವುಗಳ ಗೌರವ ನಮ್ಮ ಕರ್ತವ್ಯ ಅನ್ನೋದನ್ನು ಪ್ರತಿಯೊಬ್ಬರಿಗೂ ನಾವು ಮನವರಿಕೆ ಮಾಡಿಕೊಡ್ಬೇಕು. ಧ್ವಜದ ಅಡಿ ನಾವು ಇರೋದ್ರಿಂದಲೇ ನಾವು ನೂರ ನಲವತ್ತು ಕೋಟಿ ಜನ ಇದ್ದಂಥ ಈ ರಾಷ್ಟ್ರ ಇವತ್ತು ಇಷ್ಟು ಒಕ್ಕಟ್ಟಿನಿಂದ, ಭ್ರಾತೃತ್ವ ಭಾವನೆಯಿಂದ ಶಾಂತಿಯ ನೆಲೆಯಾಗಿದೆ. ಇವತ್ತು ನಾವೇನಾದರೂ ದೊಡ್ಡ ಶಕ್ತಿ ನಮ್ಮ ಹತ್ರ ಇದ್ರೆ ನಮ್ಮ ಒಕ್ಕಟ್ಟು, ನಮ್ಮ ಭ್ರಾತೃತ್ವ ಭಾವನೆ ಹಾಗೂ ಶಾಂತಿ ಇವೆಲ್ಲವುಗಳಿಂದ ನಾವು ಇವತ್ತು ಅತ್ಯಂತ ಸಮಾಧಾನದಲ್ಲಿ ಇದ್ದೇವೆ. ಅಂತ ನಮ್ಮನ್ನ ಒಂದಾಗಿಸಿರ್ತಕ್ಕಂಥ ಈ ಧ್ವಜ ತಿರಂಗ, ಅದರ ಅಡಿಯೊಳಗ ನಾವು ಇನ್ನೂ ಗಟ್ಟಿಯಾಗಿರೋಣ, ರಾಷ್ಟ್ರವನ್ನು ಕಟ್ಟೋಣ. ಅದಕ್ಕಾಗಿ ಜಾಗೃತಿ ಮೂಡಿಸೋದ್ರ ಸಲುವಾಗಿ ಇವತ್ತು ನನ್ನ ಪ್ರೀತಿಯ ಮಕ್ಕಳ ನೇತೃತ್ವದೊಳಗೆ ನಾವು ಕೆಲವು ಹೆಜ್ಜೆಗಳನ್ನು ಹಾಕೋಣ. ಈ ಜಾಗೃತಿಯ ಈ ಕಾರ್ಯಕ್ರಮ ಯಶಸ್ವಿಯಾಗಲಿ. ಮತ್ತೊಮ್ಮೆ ಈ ಒಂದು ಕಾರ್ಯಕ್ರಮದಲ್ಲಿ ನಮ್ಮ ಜಿಲ್ಲಾಧಿಕಾರಿಗಳು, ಪೊಲೀಸ್ ವರಿಷ್ಠಾಧಿಕಾರಿಗಳು, ನಮ್ಮ ಜಿಲ್ಲಾ ಪಂಚಾಯಿತಿಯ ಮುಖ್ಯ ಕಾರ್ಯನಿರ್ವಾಹಕರು ಹಾಗೂ ಎಲ್ಲ ಹಿರಿಯ ಅಧಿಕಾರಿಗಳಿದ್ದಾರೆ, ಪ್ರತಿಷ್ಠಿತ ನಾಗರಿಕರಿದ್ದಾರೆ, ನಮ್ಮ ಅಧಿಕಾರಿಗಳು, ಸಿಬ್ಬಂದಿಯವರು, ಸರ್ಕಾರದವರು, ಶಿಕ್ಷಣ ಇಲಾಖೆಯವರು, ಗೆಳೆಯರೆಲ್ಲರೂ ತಾವು ಸೇರಿದ್ದೀರಿ. ನಿಮ್ಮೆಲ್ಲರಿಗೆ ನಾನು ಸ್ವಾತಂತ್ರ್ಯೋತ್ಸವದ ಒಂದು ದಿನದ ಮೊದಲನೇ ಈ ಸಂದರ್ಭದೊಳಗೆ ಏನು ನಾವು ಇಂಗ್ಲೀಷ್ನೊಳಗೆ ನಾವು the eve of Independence Day ಅಂತೇವೆ, ಆ ರೀತಿಯ ಒಂದು ಸಂದರ್ಭ, ಶುಭ ಸಂದರ್ಭದೊಳಗೆ ನಿಮ್ಮೆಲ್ಲರಿಗೆ ಶುಭಾಶಯ ಕೊಡ್ತೀನಿ. ಈ ಜಾಗೃತಿಯ ನಡೆ ಯಶಸ್ವಿಯಾಗಲಿ ಅಂತ ಹೇಳಿ ಮತ್ತೊಮ್ಮೆ ಹಾರೈಸಿ ನಾನು.